ಕನ್ನಡದ big reality show Bigg Boss ಖ್ಯಾತಿಯ Nivedithagowda ಮತ್ತೆ ಸುದ್ದಿಯಲ್ಲಿದ್ದಾರೆ. ಗಿಚ್ಚಿಗಿಲಿಗಿಲಿ ಶೋ ಮೂಲಕ Nivedithagowda ಪ್ರೇಕ್ಷಕರಿಗೆ ಭರ್ಜರಿ ಮನೋರಂಜನೆ ನೀಡ್ತಿದ್ರು. ಹೀಗೆ ಒಂದಲ್ಲ ಒಂದು ವಿಚಾರಕ್ಕೆ ಸುದ್ದಿಯಲ್ಲಿ ಇರೋ ಬಿಗ್ ಬಾಸ್ ಬೆಡಗಿ ಡಿವೋರ್ಸ್ ಬೆನ್ನಲ್ಲೇ ಮತ್ತೆ ಹಾಟ್ ಲುಕ್ನಲ್ಲಿ ಕಾಣಿಸಿಕೊಂಡಿದ್ದಾರೆ. ಹೌದು, ಕನ್ನಡದ ಗಾಯಕ Chandanshetty ಹಾಗೂ Nivedithagowda ದಾಂಪತ್ಯ ಬದುಕು ಅಂತ್ಯ ಕಂಡಿದೆ. ನ್ಯಾಯಾಲಯಕ್ಕೆ ಮನವಿ ಮಾಡಿದ್ದ ಸ್ಟಾರ್ ಜೋಡಿ ಪರಸ್ಪರ ಒಪ್ಪಿಗೆ ಮೇರೆಗೆ ವಿಚ್ಛೇದನ ಪಡೆಯಲು ತೀರ್ಮಾನಿಸಿದ್ರು. ಡಿವೋರ್ಸ್ ಸುದ್ದಿ ಎಲ್ಲೆಡೆ ಹಬ್ತಿದ್ದಂತೆ ಖುದ್ದು ಚಂದನ್, ನಿವೇದಿತಾ ಅವರೇ ಈ ಬಗ್ಗೆ ಮಾಹಿತಿ ನೀಡಿದ್ರು. ಆ ಬೆನ್ನಲ್ಲೇ Chandanshetty ಹಾಗೂ Nivedithagowda ದೂರ ದೂರ ಆಗಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಆಕ್ಟಿವ್ ಆಗಿರೋ Nivedithagowda ಆಗಾಗ ಹೊಸ ಹೊಸ ಬೋಲ್ಡ್ ಫೋಟೋಸ್ಗಳನ್ನ ಶೇರ್ ಮಾಡಿಕೊಳ್ತಿದ್ರು. ಇದೀಗ Chandanshetty ಅವರಿಂದ ಡಿವೋರ್ಸ್ ಪಡೆದ ಬಳಿಕ ಮತ್ತೆ ಹಾಟ್ ಲುಕ್ನಲ್ಲಿ ಕಾಣಿಸಿಕೊಂಡಿದ್ದಾರೆ. Nivedithagowda ಜೊತೆಗೆ ಡಿಸೈನಿಂಗ್ ಹಾಗೂ ಸ್ಟೈಲಿಂಗ್ ನಲ್ಲಿರುವ ಬಾರ್ಬಿ ಡಾಲ್ ಡ್ರೆಸ್ನಲ್ಲಿ ಸುಂದರವಾಗಿ ಕಾಣಿಸಿಕೊಂಡಿದ್ದಾರೆ. ತಮ್ಮ ಹೊಸ ವಿಡಿಯೋವನ್ನ ಇನ್ಸ್ಟಾಗ್ರಾಂ ಖಾತೆಯಲ್ಲಿ ಶೇರ್ ಮಾಡಿಕೊಂಡಿದ್ದಾರೆ. ಇದೇ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಇದೇ ವಿಡಿಯೋ ನೋಡಿದ ನೆಟ್ಟಿಗರು ಭಿನ್ನ ವಿಭಿನ್ನವಾಗಿ ಕಾಮೆಂಟ್ ಮಾಡಿದ್ದಾರೆ. ಜೊತೆಗೆ ಇನ್ನು ಕೆಲವರು ನಿಮಗೆ ಮುಂದೆ ಅರ್ಥ ಆಗತ್ತೆ, ಚಂದನ್ ಅವರಂತ ಹುಡುಗನ ಕಳ್ಕೋಬಾರ್ದಿತ್ತು, ನೀವು ರೆಡಿ ಆಗ್ತಿರೋ ಸೂಚನೆ ನೋಡಿದ್ರೆ ಎರಡನೇ ಮದುವೆ ಇದ್ದ ಹಾಗೆ ಕಾಣ್ತಿದೆ, ಇವಳಿಗೆ ಡಿವೋರ್ಸ್ ಆಗಿರೋ ನೋವು ಒಂಚೂರು ಇಲ್ಲ ಮಾರ್ರೆ, ಏನ್ ಶೋಕಿ ಗುರು ಇದು, ಪಾಪ ಚಂದನ್ ಒಳ್ಳೇದಾಯ್ತು ಡಿವೋರ್ಸ್ ಕೊಟ್ಟು ಎಂಬೆಲ್ಲಾ ಕಮೆಂಟ್ಸ್ಗಳನ್ನು ಹಾಕಿದ್ದಾರೆ. ಇನ್ನು ಇತ್ತೀಚೆಗೆ ಸಂದರ್ಶನವೊಂದರಲ್ಲಿ ಮಾತನಾಡಿದ Chandanshetty, ಡಿವೋರ್ಸ್ ಪಡೆಯುವ ಮುಂಚೆ ಅಂದ್ರೆ ಕಳೆದ ಒಂದು ವರ್ಷದಿಂದಲೂ ತಾವಿಬ್ಬರೂ ಬೇರೆ ಬೇರೆಯಾಗಿ ವಾಸ ಮಾಡ್ತಿದ್ವು. ಜೊತೆಗೆ ನಿವೇದಿತಾ ಗೌಡಗೆ ಬರುವ ಅಶ್ಲೀಲ ಕಾಮೆಂಟ್ಗಳ ಬಗ್ಗೆಯೂ ಬೇಸರ ಹೊರ ಹಾಕಿದ್ದಾರೆ. ಡಿವೋರ್ಸ್ ಆಗಿದ್ರೂ ಮುಂದಿನ ದಿನಗಳಲ್ಲಿ ನಾವು ಉತ್ತಮ ಸ್ನೇಹಿತರಾಗಿಯೇ ಇರ್ತೇವೆ ಎಂದು Chandanshetty ಹೇಳಿದ್ರು. Entertainment bureau, Janashakti news, Bengaluru.